ಜೀವನ, ಸ್ವಾರ್ಥ, ಪಂಗಡ ಪಂಗಡಗಳು, 108 ಆವರಣಗಳು, ಇದರಲ್ಲೇ ನಾವು ನಮ್ಮನ್ನು ಕಳ್ಕೊಳ್ತಾ ಇದ್ದೇವೆ. ಸ್ವಾಮಿ ವಿವೇಕಾನಂದ ಹೇಳ್ತಾರೆ, "Up India and conquer the world by spirituality." Spirituality ಅಂತ ಹೇಳಿದ್ರೆ ನಮ್ಮ ಧರ್ಮದ ಮೂಲ ಸಾರ. ಆತ್ಯಂತಿಕವಾಗಿ ಹುಟ್ಟು ಸಾವಿಗೆ ಅತೀತವಾಗಿರ್ತಕ್ಕಂತಹ, ದೇಹಕ್ಕೆ ಅತೀತವಾಗಿರ್ತಕ್ಕಂತಹ, ಮನಸ್ಸು ಅಹಂಗೆ ಅತೀತವಾಗಿರ್ತಕ್ಕಂತಹ ದೈವತ್ವ ಎಂಬುದು ನಮ್ಮ ಅಸ್ತಿತ್ವದ ಬುನಾದಿ, ಅಸ್ತಿತ್ವದ ಕೇಂದ್ರ. ಇದನ್ನು ನಾವು ಅರಿತುಕೊಳ್ಳುವುದೇ ಸನಾತನ ಹಿಂದೂ ಸಂಸ್ಕೃತಿಯ ಗುರಿ. ಇದನ್ನೇ ವೇದಾಂತ ಅಂತ ಹೇಳ್ತಾರೆ. ಇದನ್ನೇ ಸ್ವಾಮಿ ವಿವೇಕಾನಂದರು, Vira savarkar ಅವರು ಕೂಡ ಒಂದು ಆಧ್ಯಾತ್ಮಿಕ ಭಾವಧಾರೆ ಏನು Vira savarkar ಕೂಡ ಕೃತಿಯನ್ನು ಓದಿದರೆ ನಾವು ಅದನ್ನು ಅರ್ಥ ಮಾಡಿಕೊಳ್ಳಬಹುದು. ನಾವು ಹಿಂದುತ್ವವನ್ನು ಪರಿಪೂರ್ಣ, ಅದರ ವ್ಯಾಪ್ತಿ, ಅದರ ಆಳ, ಅದರ ಹಿರಿಮೆ, ಅದರ ಗರಿಮೆ, ಅದರ ಔಚಿತ್ಯ, ಅದರ ವರ್ತಮಾನದಲ್ಲಿ ಅದನ್ನು ನಾವು ಹೇಗೆ ನಮ್ಮ ಮನೆ ಮನೆಯಲ್ಲಿ, ಮನ ಮನದಲ್ಲಿ, ಜೀವನದಲ್ಲಿ ಅಳವಡಿಸಬೇಕು ಅಂತ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಯಾವ ಸಂಸ್ಕೃತಿಯಾಗಲಿ, ಯಾವ ಧರ್ಮವಾಗಲಿ, ಅದು ಮನೆಗಳಲ್ಲಿ, ನಿತ್ಯ ಜೀವನದಲ್ಲಿ ಬಳಕೆಯಾಗದಿದ್ರೆ, ಪ್ರಾಕ್ಟೀಸ್ ಇಲ್ಲದಿದ್ರೆ ಅದು ಹೆಚ್ಚು ಕಾಲ ಉಳಿಯುವುದಿಲ್ಲ. ಬರೀ ದೇವಸ್ಥಾನದಲ್ಲಿ ಪೂಜೆ ಮಾಡಿದರೆ ಸಾಕಾಗುವುದಿಲ್ಲ. ನಮ್ಮ ಸನಾತನ ಹಿಂದೂ ಸಂಸ್ಕೃತಿ ಮನೆ ಮನೆಗಳಲ್ಲಿ ಋಷಿ ಸದೃಶವಾಗಿರ್ತಕ್ಕಂಥ ಜೀವನವನ್ನು ಪ್ರತಿಯೊಬ್ಬರು, ಅದು ಜಾತಿ ಕುಲ ಗೋತ್ರಕ್ಕೆ ಅತೀತವಾಗಿ ನಮ್ಮ ಹಿಂದೂ ಸಂಸ್ಕೃತಿ ಜನಮಾನಸದಲ್ಲಿ ಬೇರೂರುವುದು ಮಾತ್ರ ಅಲ್ಲ, ಅದು ಅಳವಡಿಸಿ ಅವರು ಪ್ರತಿ ಕ್ಷಣ ಕ್ಷಣದಲ್ಲಿ, ಪ್ರತಿ ದಿವಸ ಅದನ್ನು ಆಚರಿಸುವಂತೆ ಮಾಡಬೇಕು. ಆವಾಗ ಮಾತ್ರ ಸನಾತನ ಸಂಸ್ಕೃತಿ ಉಳಿತದೆ. ಬರೀ ಭಾಷಣಗಳಿಂದ, ಬರೀ ಉತ್ಸವದಿಂದ ಉಳಿಯುವುದಿಲ್ಲ. ಸಂಸ್ಕೃತಿ ಬಗ್ಗೆ ಫಂಡಮೆಂಟಲ್ ಬೇಸಿಕ್ ನಾಲೆಜ್ ಆದರೂ ಇರಬೇಕು. ಇತರ ಧರ್ಮೀಯರು ಹೇಗೆ ಅವರ ಧರ್ಮದ ಜ್ಞಾನವನ್ನು ಮೊದಲು ಕೊಡ್ತಾರೆ. ಧರ್ಮದ ಜ್ಞಾನ, ಧರ್ಮದ ಅಭ್ಯಾಸ, ಪ್ರಾಕ್ಟೀಸ್ ಇದು ಮುಖ್ಯ. ಆದ್ದರಿಂದ ಇವತ್ತಿನ ಈ ಸಭೆಯಲ್ಲಿ ಸಾವರ್ಕರ್ ಪ್ರತಿಷ್ಠಾನ ಹಮ್ಮಿಕೊಂಡಂತಹ Vira savarkar ಈ 142ನೇ ಸಾವರ್ಕರ್ ಜಯಂತಿ ಉತ್ಸವದ ಪ್ರಯುಕ್ತ ಈ ಪ್ರಶಸ್ತಿ ಪ್ರದಾನದ ಈ ಸಮಯದಲ್ಲಿ ಹರೀಶ್ ಜಿಯವರು ಅತ್ಯಂತ ಅರ್ಥಪೂರ್ಣವಾಗಿ ಅವರ ಭಾಷಣ ತುಂಬ ಸ್ಫೂರ್ತಿದಾಯಕವಾಗಿತ್ತು. ಕಡಿಮೆ ಸಮಯದಲ್ಲಿ ಅಲ್ಲೊಂದು ಇಲ್ಲೊಂದು ಆ ಘಟನಾವಳಿಗಳನ್ನು ಎಲ್ಲವನ್ನು ಸೇರಿಸಿ ಅದ್ಭುತವಾಗಿರ್ತಕ್ಕಂಥ ಒಂದು ಪಾಕ ನಮಗೆ ಉಣಬಡಿಸಿದ್ರು. ಹಾಗೆಯೇ ಚಂದ್ರಶೇಖರ್ ಅವರು ಕೂಡ ಅದ್ಭುತವಾಗಿ ಅವರ ಹಿಂದೂ ಸೇವೆಯ ಬಗ್ಗೆ ಮಾತಾಡಿದರು. ಹಾಗೆಯೇ ಸ್ವಾಮೀಜಿಯವರು ಕೂಡ, ಶಿವಬಸವ ಸ್ವಾಮಿಯವರು ತುಂಬ ಕಳಕಳಿಯಿಂದ ಸಾಧು ಸನ್ಯಾಸಿಗಳು, ಗೃಹಸ್ಥರು ನಾವೆಲ್ಲರೂ ಸೇರಿ ಸಮಾಜದ ಬಗ್ಗೆ ಒಂದು ಧರ್ಮದ ಬಗ್ಗೆ ನಮಗೆ ಕಳಕಳಿ ಇರಬೇಕು, ಅದನ್ನು ಮಕ್ಕಳಿಗೆ ಕೊಡಬೇಕು. ದೇಶಭಕ್ತರ, ರಾಷ್ಟ್ರಭಕ್ತರ ಜೀವನ ಸಂದೇಶವನ್ನು ಎಲ್ಲ ಮಾಧ್ಯಮಗಳ ಮೂಲಕ, ಪುಸ್ತಕ ಮಾತ್ರ ಸಾಕಾಗುವುದಿಲ್ಲ, ಈಗ ಟೆಲಿವಿಷನ್ ಮಾಧ್ಯಮ, ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಕೊಡಬೇಕು. ಸಾವರ್ಕರ್, Vira savarkar ಅವರ ಅಂತಹ ಅತ್ಯಂತ ವಿಜೃಂಭಿತ ರಾಷ್ಟ್ರ ಪ್ರೇಮದಿಂದ, ಧರ್ಮ ಪ್ರೇಮದಿಂದ ತುಂಬಿ ತುಳುಕಾಡುವಂತಹ ಆ ಒಂದು ಜೀವನವನ್ನು ಯಾವ ರೀತಿಯಲ್ಲಿ ನಾವು ನಮ್ಮ ಯುವಕರಿಗೆ, ಮಕ್ಕಳಿಗೆ ಕೊಡಲಿಕ್ಕೆ ಸಾಧ್ಯ ಎಂಬುದರ ಬಗ್ಗೆ ಚಿಂತನೆ ಮಾಡಿದ್ದಾರೆ. ಸಾವರ್ಕರ್ ಪ್ರತಿಷ್ಠಾನ ಮೈಸೂರು ಬೇರೆ ಬೇರೆ ರೀತಿಯ ಚಿತ್ರಕಲಾ ಪ್ರಬಂಧ ಸ್ಪರ್ಧೆ, ಬೇರೆ ಬೇರೆ ರೀತಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸಾವರ್ಕರ್ ಜೀವನ ಸಂದೇಶವನ್ನು, ಅವರ ಕೃತಿಗಳನ್ನು, ಪ್ರಬಂಧಗಳನ್ನು ಯುವಕರಿಗೆ ಕೊಡುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಹರೀಶ್ ಜಿಯವರು ಸಾವರ್ಕರ್ ಹಿಂದುತ್ವ ಮತ್ತು ಸಾವರ್ಕರ್ ಅವರ ಸಮಗ್ರ ಕೃತಿಯನ್ನು ಕೂಡ ಭಾಷಾಂತರ ಮಾಡಿದ್ದಾರೆ. ಇದೆಲ್ಲವನ್ನು ನಾವು ಅದರ ಬಗ್ಗೆ ಕೇಳಿದರೆ ಸಾಕಾಗುವುದಿಲ್ಲ. ಇದರ ಪ್ರತಿಯೊಂದು ಕಾಪಿಯನ್ನು ತಾವು ನಿಮ್ಮದನ್ನಾಗಿ ಮಾಡಿ ನೀವು ಮನೆಯಲ್ಲಿ ನಿಮ್ಮ ಡ್ರಾಯಿಂಗ್ ರೂಮ್ ಶೆಲ್ಫಲ್ಲಿ ಇಟ್ಕೊಂಡಿರಬೇಕು. ಸಾವರ್ಕರ್ ಅವರು ಅಷ್ಟೊಂದು ಕಷ್ಟಪಟ್ಟು ನಮ್ಮ ಸಂಸ್ಕೃತಿಗೋಸ್ಕರ ಎಷ್ಟೊಂದು ಕಷ್ಟಪಟ್ಟರು.
ಆ ಕಷ್ಟದ ಪ್ರತಿಯೊಂದು ಕ್ಷಣಗಳನ್ನು ನಾವು ನೆನಬೇಕು. ಆದರೆ ಎಂತಹ ಕಷ್ಟಕ್ಕೆ ಜಗ್ಗದೆ, ಬಗ್ಗದೆ, ಕುಗ್ಗದೆ ಅವರು Vira savarkar ಆಗಿ ನಂತರ ಅವರ ಸಾವರ್ಕರ್ ಭವನ ಬಾಂಬೆಯಲ್ಲಿ ನಾವು ಶಿವಾಜಿ ಪಾರ್ಕಲ್ಲಿ ಮೇಯರ್ ಬಂಗ್ಲೋ ಪಕ್ಕದಲ್ಲೇ ಇದೆ. ಅಲ್ಲಿ ಸ್ವಾತಂತ್ರ್ಯ ನಂತರ ಎಷ್ಟು ವರ್ಷಗಳಲ್ಲಿದ್ದರು. ಆದರೆ ಹರೀಶ್ ಅವರು ಹೇಳಿದಂಗೆ ಎಲೆ ಮರೆಯ ಕಾಯಿ ಥರ ಇರುವಂತೆ ಮಾಡಿದರು ಅವರು. ನೋಡಿ, ಅವರನ್ನು ರಾಷ್ಟ್ರೀಯ ಸಲಹಾಗಾರನಾಗಿ ಮಾಡಬಹುದಾಗಿತ್ತು. ಬ್ರಿಟಿಷ್ ವೈಸ್ರಾಯ್ ಅವರೇ ಅವರನ್ನು ಕರೆದು, ಸೆಕೆಂಡ್ ವರ್ಲ್ಡ್ ವಾರ್ ಸಮಯದಲ್ಲಿ ಕರೆದು ಅವರ ತೀಕ್ಷ್ಣ ಮತಿಯಿಂದ ಯಾವ ಥರದ ಒಂದು ಸೊಲ್ಯೂಷನ್ ಅವರು ಕಂಡುಕೊಳ್ಬಹುದು ಎಂಬುದರ ಪ್ರಯತ್ನ ಮಾಡಿದರು. ಆದರೆ ನಾವು ನಮ್ಮ ರಾಜಕೀಯ ಆಡಳಿತಾತ್ಮಕದ ಬುದ್ಧಿ ಇದೆ, ಬುದ್ಧಿ, a collective power and maneuvering capability of India was blind to the Savarkar ಅಂತ ಅನೇಕ ಸ್ವಾತಂತ್ರ್ಯ ವೀರ ಯೋಧರ ಅವರ ಜೀವನ ಸಂದೇಶವನ್ನು ಬಳಸಲಿಕ್ಕಾಗಲಿಲ್ಲ. ಆದರೆ ಬೆಟರ್ ಲೇಟ್ then never. ಈಗಲಾದರೂ ನಾವು ನಮ್ಮ ಭಾರತ ದೇಶದ ಪುನರುತ್ಥಾನಕ್ಕೆ ಏನೆಲ್ಲ ಮಾಡಬೇಕು, ನಮ್ಮ ಸನಾತನ ಹಿಂದೂ ಸಂಸ್ಕೃತಿಯ ಪುನರುತ್ಥಾನಕ್ಕೆ ಏನೇನು ಮಾಡಬೇಕು ಎಂಬುದರ ಬಗ್ಗೆ ಚಿಂತಿಸಿ ಮಂಥಿಸಬೇಕು. ಬರೀ ಮೋಜು ಮಸ್ತಿ ವಿಲಾಸ ಇದು ಯತ್ಕಿಂಚಿತ್ ಪ್ರಮಾಣದಲ್ಲಿ ಇರಲಿ, ಆದರೆ ನಮ್ಮ ದೇಶ, ನಮ್ಮ ರಾಷ್ಟ್ರ, ನಮ್ಮ ಜನಾಂಗ, ನಮ್ಮ ಸಂಸ್ಕೃತಿ ಸ್ವಾತಂತ್ರ್ಯ ನಂತರವೂ ಈ ಒಂದು ಕಷ್ಟದ ಪರಿಸ್ಥಿತಿಯಲ್ಲಿ ಇದೆ ಅಂತಾದ್ರೆ, ಸ್ವಾತಂತ್ರ್ಯ ನಂತರ, ಸ್ವಾತಂತ್ರ್ಯ ಮೊದಲಿದ್ದ ವಿಷಯ ಬೇರೆ, ಸ್ವಾತಂತ್ರ್ಯ ನಂತರ ಹಿಂದೂ ಧರ್ಮ ಕಳೆಗುಂತದ ಬೆಳೀತಾ ಇದೆಯಾ ಪ್ರಶ್ನಿಸಿ ನಾವು. ಸ್ವಾತಂತ್ರ್ಯ ನಂತರ ನಮ್ಮ ದೇವಸ್ಥಾನಗಳು ಮಾಡಬೇಕಾಗಿದ್ದನ್ನೆಲ್ಲ ಮಾಡ್ತಾ ಇದ್ದೇವೆ? ನಮ್ಮ ದೇವಸ್ಥಾನ ಜ್ಞಾನ ಪ್ರಸಾರ ಕೇಂದ್ರವಾಗಿ ಮಾಡ್ತಾ ಇದ್ದೇವಾ? ನಮ್ಮ ದೇವಸ್ಥಾನಗಳ ಸಂಪತ್ತನ್ನು ನಮ್ಮ ಹಿಂದೂ ಬಡವರ ಒಂದು ಸೇವೆಗೋಸ್ಕರ ಬಳಸ್ತಾ ಇದ್ದೇವಾ?
ನಾವು ಯಾವ ಮೌಢ್ಯದಲ್ಲಿ, ನಮ್ಮ ಅಂಧಕಾರದಲ್ಲಿ ನಮ್ಮ ಸಂಸ್ಕೃತಿ, ನಮ್ಮ ಧರ್ಮವನ್ನು ರಕ್ಷಿಸಲಾಗದೆ ಅಸಹಾಯಕ ಪರಿಸ್ಥಿತಿಯಲ್ಲಿದ್ದೇವೆ. ನಾವು ಮಾಡಬಹುದಾಗಿದ್ದನ್ನು ಮಾಡ್ತೇವ? ನಮಗೆ ಮಾಡಲಾಗಿದ್ದದರ ಬಗ್ಗೆ ವಿಲಾಪ ಇದ್ರೂ ಕೂಡ ಮಾಡಬಹುದಾಗಿರ್ತಕ್ಕಂಥದ್ದು ಪ್ರತಿ ದಿವಸ ಮನೆಯಲ್ಲಿ ದೇವರ ಕೋಣೆ ಇಟ್ಬಿಟ್ಟು ಭಗವದ್ಗೀತೆ 4, ಉಪನಿಷತ್ 4 ಶ್ಲೋಕಗಳನ್ನು ಓದಿ ಮಕ್ಕಳಿಗೆ, ನಮ್ಮ ಮಕ್ಕಳಿಗೆ ನಾವು ಕೊಡ್ತೇವ? ನಮ್ಮ ಮನೆ ಮನೆಯ ಸಂಸಾರದ ಹಿಂದೂ ಜೀವನ ಯಾವ ತರದ ಜ್ಞಾನದ ನಮ್ಮ ಸಂಸ್ಕೃತಿಯ ಅಭ್ಯಾಸ ನಾವು ಮನೆ ಮನೆಯಲ್ಲಿ ಕಾಣ್ತೇವ? ದೊಡ್ಡ ಒಂದು ಸೆಲೆಬ್ರೇಷನ್, ಒಂದು ಗಣೇಶನ ಹಬ್ಬ, ಸಿನಿಮಾ ಹಾಡುಗಳನ್ನು ಹಾಡಿ ಹಾಡುವಂಥದ್ದು, ಅಂಥದ್ರಿಂದಲೇ ನಮ್ಮ ಸಂಸ್ಕೃತಿ ರಕ್ಷಣೆ ಆಗುದಿಲ್ಲ. ಒಬ್ಬ ಅನ್ಯ ಧರ್ಮೀಯನೊಬ್ಬ, ನೀವು ನೋಡ್ಬೋದು, ಬಾಂಬೆ ಟ್ರೈನಲ್ಲಿ ಬೆಗ್ಗರ್ಸ್ ಬರ್ತಾರೆ. ಅವನು ಪೋಲಿಯೋ ಅವನಿಗೆ, ಅವನು ಕೋಲಿ ಹಿಡ್ಕೊಂಡು ಬರ್ತಾನೆ. ಅವನು ಹೇಳ್ತಾನೆ, ಅಲ್ಲಾಕೆ ನಾಮ್ ಸೆ ದುವಾ ದಿಯೋ ಭಾಯಿ. ಏನು? ಅಲ್ಲಾಕೆ ನಾಮ್ ಸೆ ದುವಾ ದಿಯೋ. ಅವರಿಗೆ ಆ ಧರ್ಮ ಪ್ರೇಮ, ಅವರ ದೇವರ ಬಗ್ಗೆ ಇರುವಂತಹ ಪ್ರೇಮವನ್ನು ನಾವು ಯಾವಾಗ ಕಲಿಯುತ್ತೇವೆ? ಇತರ ಧರ್ಮೀಯರನ್ನು ದೂರಿದರೆ ಸಾಕಾಗುವುದಿಲ್ಲ. ಅವರು ಧರ್ಮ ಪ್ರೇಮದಿಂದ ಮಿಷನರಿ ಝೀಲ್ನಲ್ಲಿ ಸ್ವಾಮಿ ವಿವೇಕಾನಂದರ ಬಗ್ಗೆ ಹೇಳ್ತಾರೆ, ಹೇಗೆ ಅವರ ಧರ್ಮ ಪ್ರಸಾರವನ್ನು ಮಾಡ್ತಾ ಇದ್ದಾರೆ. ನೀವು ಹಳ್ಳಿ ಹಳ್ಳಿಗಳಲ್ಲಿ ಹೋಗಿ ನೋಡ್ತಾ ಇದ್ದೀರಾ ಯಾವ ರೀತಿ ಧರ್ಮ ಪ್ರಸಾರ ಆಗ್ತಾ ಇದೆ ಅಂತ. ಇದರಿಂದ ಗೊತ್ತಿದೆ ನಿಮಗೆ. ಇದರ ಬಗ್ಗೆ ನಾವು ತುಂಬಾ, ನಾವು ಅದರಿಂದ ನಾವು ಹಳ್ಳಿ ಹಳ್ಳಿಗಳಲ್ಲಿ ಈಗ ನಾವು ಸೇವಾ ಮಂದಿರಗಳನ್ನು ಮಾಡ್ತಾ ಇದ್ದೇವೆ. ಅದರ ಮೂಲಕ ಅಲ್ಲಿಯ ಬಡವರಿಗಾಗಿ, ಹಳ್ಳಿಯವರಿಂದ ಹಳ್ಳಿಯವರಿಗೆ, ಹಳ್ಳಿಯವರೇ ಎಲ್ಲಿ ನಮ್ಮ ಸೇವಾ ಕೇಂದ್ರ ಮಂದಿರ, ಮಂದಿರವನ್ನೇ ಸೇವಾ ಕೇಂದ್ರ ಮಾಡಿ ಅಲ್ಲಿ ಒಂದು ನರನಾರಾಯಣ ಸೇವಾ ಮಂದಿರ, ಮಕ್ಕಳನ್ನೇ ಅವರನ್ನೇ ಕೂತ್ಕೊಂಡು ಪೀಠದಲ್ಲಿ ಅವರಿಗೆ ಶಿವಭಾವದಲ್ಲಿ ಜೀವ ಸೇವೆ. ಬಸವಣ್ಣವರು ಹೇಳಿದ ಕಾಯಕವೇ ಕೈಲಾಸ. ಈ ಕಡೆಯಿಂದ ಜ್ಞಾನ ಪ್ರಸಾರ, ಅವರಿಗೆ ಭಗವದ್ಗೀತೆ, ಅವರಿಗೆ ಕಂಪ್ಯೂಟರ್, ಅವರಿಗೆ ಉಪನಿಷತ್ತು, ಅವರಿಗೆ ನಮ್ಮ ಹಾಡು, ಇದನ್ನು ಹೇಳುವಂತಹದ್ದು ಇನ್ನೊಂದು ಬೇಕು. ಇಂತಹ 11 ಸೇವಾ ಕೇಂದ್ರಗಳನ್ನು ಮೈಸೂರಿನ ಸುತ್ತಮುತ್ತಲಿನ ಕುಗ್ರಾಮದಲ್ಲಿ ಕನ್ನಡ ಮೀಡಿಯಂ ಶಾಲೆಯ ಮಕ್ಕಳಿಗೆ, ಮಕ್ಕಳ ಕೇಂದ್ರಿತ ಮಾಡ್ತೀವಿ. ಅವರಿಗೆ ನಮ್ಮ ಸಂಸ್ಕೃತಿಯನ್ನು ಬಾಲ್ಯದಿಂದಲೇ ಕೊಡುವುದು, ಅವರೇ ಭಜನೆ ಹಾಡಿ ಅವರೇ ಮಾಡುವಂಥ. ನೀವು ತೆಂಕನಮೂಳೆಯಲ್ಲಿ ಮಾಡಿದರೆ ಯಾರಾದರೂ ಹೋಗಿ ನೋಡಬೇಕು.
ಹಳ್ಳಿಯಲ್ಲಿ ಏನ್ ನಡೀತಾ ಇದೆ ಎಂಬುದರ ಬಗ್ಗೆ ಪರಿಜ್ಞಾನ ಬರೀ ಇಲೆಕ್ಷನ್ ಟೈಮ್ ಓಟಿಗೆ ಹೋದಾಗ ನೋಡಿದ್ರೆ ಸಾಕಾಗುವುದಿಲ್ಲ. ಹಳ್ಳಿಯಲ್ಲಿ ಮೈಸೂರಿನ ಸುತ್ತಮುತ್ತ 50-100 ಹಳ್ಳಿಗಳಿವೆ. ಪ್ರತಿಯೊಂದು ಹಳ್ಳಿಗೆ ಭಾನುವಾರ ಒಂದು ನಿಮ್ಮ ಮಕ್ಕಳ ಜೊತೆಗೆ ನೀವು ವಿಸಿಟ್ ಮಾಡಿ, ಅಲ್ಲಿ ದೇವಸ್ಥಾನ, ಅಲ್ಲಿ ಇವರನ್ನು ನೋಡಿ ಏನ್ ನಡೀತಾ ಇದೆ. ನಾವು ಅದನ್ನು ನೋಡಿದ್ದೇವೆ. ಇಲ್ಲಿ ಡೋರ್ನಹಳ್ಳಿ ಅಂತಿದೆ ಹಾಸನಕ್ಕೆ ಹೋಗುವಾಗ ನೋಡಿ, ಅದು 25 ವರ್ಷದ ಹಿಂದೆ ಹೇಗಿತ್ತು, ಇವತ್ತು ಹೇಗಿತ್ತು ಅಂತ ನಮಗೆ ನಮ್ಮ ಡ್ರೈವರ್ ತೋರಿಸಿದ್ರು. ಅಲ್ಲಿ BRS ಅಲ್ಲಿ ಹೋಗಿ ಅಲ್ಲಿ ಯಾವ ಥರದ ಸಂಘಗಳು, ಯಾವ ಥರದ ಬಡಾವಣೆಗಳು ಏನಾಗಿವೆ ಅಂತ ನೋಡಿ ಬಂದರು. ಆದ್ರಿಂದ ನಮ್ಮ ಸಂಸ್ಕೃತಿ ನಮ್ಮ ಕಣ್ಣು ಮುಂದೆನೆ ಕುಸೀತಾ ಇರ್ತಾ ಇರುವಾಗ ನಮ್ಮ ಜನರ ಲಾಪರ್ವಾಹಿ. ಇಲ್ಲಿ ನಾವು ಮೈಸೂರಿನ ಗೋಕುಲಂನ ಸ್ಮಶಾನದ ಹತ್ತಿರ ಆ ಮುನ್ಸಿಪಲ್ ಗೌರ್ಮೆಂಟ್ ಸ್ಕೂಲಿಗೆ ಪುಸ್ತಕ ಕೊಡಲಿಕ್ಕೆ ನಾವು ಪ್ರತಿ ವರ್ಷ ಹೋಗ್ತಾ ಇದ್ವಿ. ಪ್ರತಿ ವರ್ಷ ಹೋಗ್ತಾ ಟೀಚರ್ ಅವರಿಗೆ ಸ್ವಾಮೀಜಿ, ಲಾಸ್ಟ್ ಇಯರ್ ನಾವು ಸ್ವಾಮೀಜಿ, these children are recently converted Christian people. ಅವರಿಗೆ ಅಂತ ಇಂಟ್ರೊಡ್ಯೂಸ್ ಮಾಡ್ತಾರೆ. ಟೀಚರ್ಗೆ ಅದು ಖುಷಿ ಖುಷಿ ಅಲ್ಲ, ನ್ಯೂಟ್ರಲ್. ಅದರ ಬಗ್ಗೆ ಅಲ್ಲಿ ಗೋಕುಲಂ ಸುತ್ತಮುತ್ತ ಎಷ್ಟು ಶ್ರೀಮಂತರು, ಅಲ್ಲಿ ಜನರು ಬಂದರೆ ನಮ್ಮ ಜನರಿಗೆ ಸಮಾಜದ ಬಗ್ಗೆ, ಮೊಹಲ್ಲಗಳ ಬಗ್ಗೆ, ನಮ್ಮ ಸ್ಲಮ್ನಲ್ಲಿ ಏನು ನಡೀತಾ ಇದೆ ಎಂಬ ನಮ್ಮ ಒಂದು ನಾವು ಸ್ಯಾನಿಟೋರಿಯಂ ಹಿಂಭಾಗದಲ್ಲಿ ಫ್ರೆಂಡ್ಸ್ ಆಫ್ the poor ಅಂತ ಮಾಡಿ ನಮ್ಮ ಸ್ಟೂಡೆಂಟ್ಸ್ ಅಂತ ಕರ್ಕೊಂಡು, ಅದು ನಾವು ಆ ಸ್ಲಮ್ಗೆ ಹೋಗದೆ ನೋಡ್ಲಿಕ್ಕಾಗದೆ ನಮಗೆ ಕೊಟ್ಟಂತಹ ಒಂದು ಕಷ್ಟ. ಆಮೇಲೆ ರಾಮಕೃಷ್ಣ ಮಿಷನ್ ಮುರ್ದಾಬಾದ್ ಅಂತ ಅವರೆಲ್ಲ ಹೇಳಿ ಪ್ರಾರ್ಥಿಸಿದ್ರು. ಆದ್ರಿಂದ ಅದು ಪ್ರಯತ್ನ ಇನ್ನೂ ನಡೆಸ್ತಾ ಇದ್ದಾರೆ. ಅಂದ್ರೆ ನಾವು ಬಡವರ ಮೊಹಲ್ಲಕ್ಕೆ ಹೋಗಿ ನಮ್ಮ ಸಂಸ್ಕೃತಿ, ನಮ್ಮ ಜನರಿಗೆ ನಾವು ನೋಡ್ಕೊಳ್ಳುವಂಥದ್ದು ಕೆಲವರಿಗೆ ನೋಡ್ಲಿಕ್ಕೆ ಆಗುದಿಲ್ಲ, ಬೇರೆಯವರಿಗೆ. ಎಷ್ಟೊಂದು ಅಡಚಣೆಗಳನ್ನು ಮಾತ್ರ ಅಲ್ಲ, ಎಷ್ಟೊಂದು ವಿಘ್ನಗಳನ್ನು, ಎಷ್ಟೊಂದು ಕಠೋರವಾಗಿರ್ತಕ್ಕಂಥ ಒಂದು ಕೃತ್ಯಗಳನ್ನು ಮಾಡ್ತಾರೆ ಅಂತ ಹೇಳಿದ್ರೆ, ಅದರಿಂದ ನಾವು ಹಿಂದುತ್ವ ಹಿಂದುತ್ವ ಅಂತ ಹೇಳಿ ಹೋಗುವಾಗ ಗ್ರೌಂಡ್ ರಿಯಾಲಿಟಿ ಏನು ನಡೀತಾ ಇದೆ. ನಾನು ಕೂರ್ಗಲ್ಲಿ ಹೋಗಿದ್ದೆ, ಅಲ್ಲಿ ನನ್ನ ಪರಿಚಯ. ಅಲ್ಲೊಂದು ಕಾಳಿ ಮಂದಿರ ಒಂದು, ಅಲ್ಲೊಂದು.
500 ಸ್ಲಮ್ ಇದೆ, ಅದರಲ್ಲಿ ಬಿಳಿ ಮಾಡಿದ 300 ಸ್ಲಮ್ ಹೊರಟೋಗಿದೆ. ಸ್ವಾಮೀಜಿ, ಇದು 300, ಇದರಲ್ಲಿ ಒಂದು 50-60 ಸ್ಲಮ್ ಉಳಿದಿದೆ, ಅಲ್ಲಲ್ಲಿ ಏನಾದ್ರು ಮಾಡೋಣ. ಆದ್ದರಿಂದ ನಮಗೆಲ್ಲ ಗೊತ್ತಿರಬೇಕು, ನಾವು ಬರೀ ಈ ಸಮಾರಂಭಗಳ ಮೂಲಕ ನಾವು ನಮ್ಮ ಸಮಾಜದ ಬೇರೆ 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 ಹಂತದಲ್ಲಿ ಏನು ನಡೀತಾ ಇದೆ ಎಂಬ ಗಮನ ಎಲ್ಲ ಹೆಚ್ಚಿನವರಿಗೆಲ್ಲ ಇರ್ತದೆ. ನಮ್ಮ ಹಿಂದುತ್ವ ಕೆಲಸ ಮಾಡುವ ಎಷ್ಟು ಜನರಿಗೆ ನಮಗೇನೆ ತಿಳಿದಿದೆ ಅಂತ ಹೇಳ್ತಾ ಇಲ್ಲ ನಾನು, ಎಲ್ಲರಿಗೂ ತಿಳಿದಿದೆ, ಸಾಕಷ್ಟು ಜನರಿಗೆ ತಿಳಿದಿದೆ, ಸಾಕಷ್ಟು ಜನರು ಕೆಲಸ ಮಾಡ್ತಾ ಇದ್ದಾರೆ. ಆದರೆ ನಾವು ಮಾಡಿದ್ದು ಸಾಕಾಗುದಿಲ್ಲ ಅಂತ ಅನ್ಸುತ್ತೆ. ನಾವು ಮಾಡಿದ್ದು ಕೂಡ ಸಾಕಾಗುದಿಲ್ಲ. ಆ ಪ್ರವಾಹ, ಆ ಬೇರೆ ಬೇರೆ ರೀತಿಯ ಪ್ರಾದುರ್ಭಾವಗಳಿಗೆ ನಮ್ಮ ಬಡ ಜನ, ನಮ್ಮ ಸನಾತನ ಸಂಸ್ಕೃತಿ ತಿಳಿಯದೇ ಇರುವುದರಿಂದ ಇದರ ಘೋರ ಅಭಾವ ಏನು, ನಮ್ಮ ಜನರಿಗೆ ನಮ್ಮ ಧರ್ಮದ ತಿಳುವಳಿಕೆ ಇಲ್ಲ. ಆದರೆ ಬೇರೆ ಧರ್ಮದವರಿಗೆ ಅವರ ಧರ್ಮದ ತಿಳುವಳಿಕೆ ಮೊದಲು ಫಂಡಮೆಂಟಲ್ ಆಗಿ ಕೊಟ್ಬಿಡ್ತಾರೆ. ಕಾಲೇಜ್ ಹಾಸ್ಟೆಲ್ಗಳಿಗೆ ಜನ ಬರ್ತಾರೆ. ನಮ್ಮ ಹುಡುಗ ವಿದ್ಯಾರ್ಥಿ ಪಾಸ್ ಔಟ್ ಆಗಿ ಸ್ವಾಮೀಜಿ ಬಂದಿದ್ರು, ಈ ಥರ ನಿಮಗೆಲ್ಲ ಹೇಳಿದ್ರು, ಕೆಳಗೆ ನಾನು ನೀವು ಹೇಳಿದ ಎಷ್ಟೆಷ್ಟು ಕೇಳಿದ್ದೆ. ಆದ್ದರಿಂದ ನಾನು ಈ ಎರಡು ರೂಮ್ಗೆ ಹೋದಾಗ ಅವ್ರಿಗೇನು ಹೇಳಿ ಗೊತ್ತಾಗಲಿಲ್ಲ. ನನ್ನ ರೂಮಿಗೆ ಬಂದರು, ಹೇಳಿದ್ರು ಹೀಗೆ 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 ಅಂತ. ಅವರನ್ನು ಅವರು ಓಡಿಸ್ಬಿಟ್ಟು ಇಲ್ಲಿಂದ. ಅಂದರೆ ಯಾವ ರೀತಿಯಲ್ಲಿ ನಮ್ಮ ಸನಾತನ ಸಂಸ್ಕೃತಿಯನ್ನು ಜನಮಾನಸದಿಂದ ಕಿತ್ತು ಹಾಕಿಬಿಟ್ಟು ಅಲ್ಲಿ ಬೇರೆ ಏನನ್ನು ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ನಾವೇನ್ ಮಾಡ್ತೇವೆ ಎಂಬ. ಆದ್ದರಿಂದ ನಾವು ಸೇವಾ ಮಂದಿರವನ್ನು ಪ್ರಾರಂಭ ಮಾಡಲಿಕ್ಕೆ ಹೊರಟಿದ್ದೇವೆ ಹಳ್ಳಿ ಹಳ್ಳಿಗಳಲ್ಲಿ. ಇನ್ನು ವಿಸ್ತೃತ ರೂಪದಲ್ಲಿ ಮಾಡಬೇಕಂದ್ರೆ ರಂಗಯ್ಯನ ಕೊಪ್ಪಳ ಅಂತ ಮೊನ್ನೆ ಹೋಗಿ ಅಲ್ಲಿ ಒಂದು ಸೇವಾ ಮಂದಿರ ಮಾಡಿ ಅದನ್ನು ನಮ್ಮ ರಾಮಕೃಷ್ಣ ಆಶ್ರಮದ ಸೆಂಟಿನರಿ ಸಮಯದಲ್ಲಿ ಅದನ್ನು ಮಾಡಬೇಕು ಅಂತಿದ್ದೇವೆ, ಇನಾಗ್ರೇಷನ್ ಅನ್ನು. ಇಷ್ಟು ಹೇಳಿಬಿಟ್ಟು ಈ ಸಾವರ್ಕರ್ ಅವರ ಜ್ವಲಂತ ರಾಷ್ಟ್ರ ಪ್ರೇಮ ಮತ್ತು ಧರ್ಮ ಪ್ರೇಮ ನಮ್ಮೆಲ್ಲರಿಗೆ ಒಂದು ಪ್ರೇರಕ ಶಕ್ತಿಯಾಗಲಿ. ಸಾವರ್ಕರ್ ಪ್ರತಿಷ್ಠಾನ ಮೈಸೂರು ಮಾಡಿದಂತಹ ಈ ಒಂದು ಕಾರ್ಯಕ್ರಮ ಅತ್ಯಂತ ಅದ್ಭುತವಾಗಿದೆ. ಇದು ವರ್ಷ ವರ್ಷ ಕೂಡ ಇನ್ನು ಹೆಚ್ಚಿನ ರೀತಿಯ ಪ್ರಮಾಣದಲ್ಲಿ ಹೆಚ್ಚಿನ ಪ್ರಭಾವ ಬೀರಿ ಜನಮನಕ್ಕೆ ಸಾವರ್ಕರ್ ಅವರ ಜೀವನ ಸಂದೇಶ ತಲುಪುವಂತಾಗಲಿ. ಮತ್ತು ಇವತ್ತಿನ ಪ್ರಶಸ್ತಿ ಪುರಸ್ಕೃತರಾದ ಡಾಕ್ಟರ್ ಜಿ.ಬಿ. ಹರೀಶ್ ಅವರಿಗೆ ನನ್ನ ಹಾರ್ದಿಕ ವಂದನೆಗಳು. ನಮಸ್ಕಾರ.
ಧನ್ಯವಾದಗಳು ಶ್ರೀ ಸ್ವಾಮಿ ಮುಕ್ತಿದಾನಂದಜಿ ಮಹಾರಾಜರೇ. ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆ ಮತ್ತು ಗಣ್ಯರಿಗೆ ಗೌರವ ಸಮರ್ಪಣೆಯನ್ನ ಪ್ರತಿಷ್ಠಾನದ ಸಹಕಾರ್ಯದರ್ಶಿಗಳಾದ ಶ್ರೀ ಶಿವಕುಮಾರ್ ಚಿಕ್ಕಕಾನ್ಯರವರು ನೆರವೇರಿಸಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ.